Hi friends, welcome to my channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಭಾಗ್ಯ ಎಲ್ಲರಿಗೂ ಹೇಳ್ತಾಳೆ, ನಮ್ಮ ಮದುವೆ ಆನಿವರ್ಸರಿ ಇದೆ, ಹಾಗಾಗಿ ನಾನು ಸ್ಪೆಷಲ್ಲಾಗಿ ಯೋಚನೆ ಮಾಡಿದ್ದು, ನೀವು ಶ್ರೇಷ್ಠನಿಗೆ ಏನು ಹೇಳಬೇಡಿ, ನಾನೇ ಕರೆಸಿದ್ದು, ಅವಳು ಇಲ್ಲಿ ಇರೋದು ಇಂಪಾರ್ಟೆಂಟೇ ಅಂತ ಹೇಳಿದಾಗ ಎಲ್ಲರಿಗೂ ಶಾಕ್ ಆಗುತ್ತದೆ. ಆಗ ತಾಂಡವ್, ಏನು ಮಾಡಬೇಕು ಅಂತ ಇದೆಯಾ ನೀನು, ಸುಮ್ಮನೆ ನೋಡು, ನಂಗೆ ತಲೆ ತಿನ್ನಬೇಡ ಅಂತ ಅಂದಿದ್ದಕ್ಕೆ ಅಷ್ಟೊತ್ತಿಗೆ ಪುರೋಹಿತರು ಮಂಟಪ ಎಲ್ಲ ರೆಡಿ ಮಾಡಿದ್ದಾರೆ. ಈಗ ಇದೇನು ಹುಡುಗಾಟ ನಿಂದು, ಮಂಟಪ ಎಲ್ಲ ರೆಡಿ ಮಾಡಿಸಿದ್ಯಾ ಯಾಕೆ ಅಂತ ಕೇಳಿದಾಗ, ನಮ್ಮ ಮದುವೆ ನಡೆಯುತ್ತೆ ಅದಕ್ಕೆ. ಏನು ನಿನ್ನ ಜೊತೆ ಮದುವೆನಾ, ಬೇಡ ಅಂತಾನೆ. ಆದರೂ ಬಲವಂತ ಮಾಡಿ ಕರ್ಕೊಂಡು ಹೋಗ್ತಾಳೆ. ಮಂಟಪಕ್ಕೆ ಕರ್ಕೊಂಡೋಗಿ ಅವಳು ಕೂತ್ಕೊಂಡು ಅವನು ಕೂತ್ಕೊಂಡು ಶಾಸ್ತ್ರಿಗಳು ಹೇಳ್ತಾರೆ. ಶಾಸ್ತ್ರ ಎಲ್ಲ ಶುರು ಮಾಡಿ ತಾಳಿ ಕಟ್ಟಪ್ಪ ಅಂತ ಹೇಳಿದಾಗ ತಾಂಡವ್ ಕೋಪದಿಂದ, ಏನು ತಾಳಿ ಕಟ್ಟದ, ನಾನು ಕಟ್ಟಲ್ಲ ಅಂತ ಹೇಳಿದಾಗ ಭಾಗ್ಯ, ಯಾಕೆ ಕಟ್ಟಲ್ಲ, ಏನು ನಮ್ಮದು ಮುಂಚೆನೇ ಮದುವೆ ಆಗಿದೆ ತಾನೇ, ಮತ್ತೊಂದು ಸತಿ ಮದುವೆ ಆಗೋದ್ರಲ್ಲಿ ಏನು ತಪ್ಪು ಅಂತ ಕೇಳಿದ್ದಕ್ಕೆ ತಾಂಡವ್ ಕೋಪದಿಂದ, ನಿನ್ನ ಮದುವೆ ಆಗಿದ್ದೇ ನಂಗೆ ಇಷ್ಟ ಇರಲಿಲ್ಲ, ಇಷ್ಟು ವರ್ಷದಿಂದ ಹೇಗೋ ಕಷ್ಟಪಟ್ಟು ಇದ್ದೀನಿ, ಮತ್ತೆ ತಾಳಿ ಕಟ್ಟು ಅಂದರೆ ನಾನು ನಿನ್ನನ್ನಂತೂ ಯಾವುದೇ ಕಾರಣಕ್ಕೂ ಮದುವೆ ಆಗಲ್ಲ ಅಂತ ಹೇಳಿ ಕೂಗಾಡ್ತಾ ಇರ್ತಾನೆ. ಆಗ ಭಾಗ್ಯ, ಯಾಕೆ ಆ ರೀತಿ ಮಾತಾಡ್ತೀರಾ, ಅವೆಲ್ಲ ಗೊತ್ತಿಲ್ಲ, ನೀವು ನಂಗೆ ತಾಳಿ ಕಟ್ಟಲೇಬೇಕು ಅಂತ ಹೇಳಿದ್ದಕ್ಕೆ, ಇಲ್ಲ ನಾನು ಕಟ್ಟಲ್ಲ ಅಂದರೆ ಕಟ್ಟಲ್ಲ ಅಷ್ಟೇ ಅಂತ ಹೇಳ್ತಾನೆ. ಕುಸುಮ, ತಾಂಡವ್ ಯಾಕೆ ಹಂಗೆ ಮಾತಾಡ್ತೀಯಾ ಅಂತ ಅಂದಿದ್ದಕ್ಕೆ, ಸುಮ್ಮನೆ ಇರಮ್ಮ ನೀನು, ನಿನ್ನಿಂದನೇ ಇವೆಲ್ಲ ಆಗ್ತಾ ಇರೋದು, ನಾನು ಅವಳನ್ನಂತೂ ಇನ್ನೊಂದು ಸತಿ ನನ್ನ ಮದುವೆ ಆಗಲ್ಲ ಅಂತ ಹೇಳಿ ಜೋರಾಗಿ ಕಿರ್ಚಾಡ್ತಾನೆ. ಆಗ ಭಾಗ್ಯ, ಓಹ್ ನನಗೆ ಮಾತ್ರ ನೀವು ಮದುವೆ ಆಗೋಕ್ಕಾಗಲ್ಲ, ಶ್ರೇಷ್ಠನಾದರೆ ಮದುವೆ ಆಗ್ತಾಯಿದ್ರಿ ಅಲ್ವಾ ಅಂತ ಹೇಳಿದ ತಕ್ಷಣ ಎಲ್ಲರೂ ಶಾಕಾಗಿ ನಿಲ್ತಾರೆ. ತಾಂಡವ್ ಶ್ರೇಷ್ಠ ಅಂತೂ ಇವಳಿಗೆ ವಿಚಾರ ಹೆಂಗೆ ಗೊತ್ತಾಯಿತು ಅಂತ ಹೇಳಿ ಒದ್ದಾಡುತ್ತಾ ಇರಬೇಕಾದ್ರೆ ಭಾಗ್ಯ ಹೇಳ್ತಾಳೆ, ಅವತ್ತು ಹೋಟೆಲ್ನಲ್ಲಿ ರಾತ್ರಿ ಎಲ್ಲ ನಾನು ಕಟ್ಟಬೇಕು, ನನ್ನ ಶ್ರೇಷ್ಠನಿಗೆ ತಾಳಿ ಕಟ್ಟಬೇಕು ಅಂತ ಹೇಳಿ ಹೇಳ್ತಾ ಇದ್ರಿ, ಹಾಂ ಅದೇ ಕಟ್ಕೊಂಡಿರೋ ಹೆಂಡ್ತಿಗೆ ಇಷ್ಟು ವರ್ಷ ಸಂಸಾರ ಮಾಡಿದ್ದೀರಾ, ನನಗೆ ಕಟ್ಟಬೇಕು ಅಂದರೆ ಆಗಲ್ಲ ಅಲ್ವಾ ಅಂತ ಹೇಳಿದ ತಕ್ಷಣ ಮನೆಯವರೆಲ್ಲ ಶಾಕಾಗಿ ನಿಲ್ತಾರೆ. ಭಾಗ್ಯನಿಗೆ ನಿಜ ಗೊತ್ತಾಗಿದೆ ಅನ್ನೋದು ಮನೆಯವರಿಗೆ ಎಲ್ಲರಿಗೂ ಗೊತ್ತಾಗುತ್ತದೆ. ಮುಂದೆ ಭಾಗ್ಯ ಏನು ಮಾಡ್ತಾಳೆ, ಶ್ರೇಷ್ಠ ತಾಂಡವ್ಗೆ ಏನೇನು ಬೈತಾಳೆ, ಇಲ್ಲ ಭಾಗ್ಯ ಗಂಡ ಬೇಡ ಅಂತ ಹೇಳಿ ಮಕ್ಕಳನ್ನು ಕರ್ಕೊಂಡು ಮನೆ ಬಿಟ್ಟು ಆಚೆ ಹೋಗ್ತಾಳ, ಇಲ್ಲ ಗಂಡನಿಗೆ ಬುದ್ಧಿ ಕಲಿಸುತ್ತಾಳ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮೆಲ್ಲರ ಸಪೋರ್ಟು ತುಂಬ ಅಗತ್ಯ. Thank you for watching.